ಶಿವನ ಬೆವರಿನಿಂದ ಹುಟ್ಟಿದ ಈ ಸಸ್ಯ ಕ್ಯಾನ್ಸರನ್ನು ಗುಣಪಡಿಸುವ ಸಂಜೀವಿನಿ. ಅಸ್ತಮಾ, ಶುಗರ್, ಬಿಪಿ ಸೇರಿದಂತೆ ಸರ್ವ ರೋಗಕ್ಕೂ ಕೂಡ ಇದೊಂದೇ ಮದ್ದು. ಶಿವನನ್ನ ಪೂಜಿಸುವುದು, ಶಿವನ ಧ್ಯಾನವನ್ನ ಮಾಡೋದ್ರಿಂದ ಮಾಡಿದ ಪಾಪ ಕರ್ಮಗಳೆಲ್ಲ ಕಳೆದು ಮಂಗಳಕರ ಫಲ ಸಿಗುತ್ತೆ ಎನ್ನುವಂತಹ ನಂಬಿಕೆ ಇದೆ. ಶಿವನನ್ನ ಸರಳವಾಗಿ ಪೂಜಿಸಿದ್ರೂ ಕೂಡ ಅವನು ಶೀಘ್ರದಲ್ಲೇ ಫಲವನ್ನ ನೀಡ್ತಾನೆ. ಶಿವನಿಗೆ ದಾತುರ ತುಂಬಾ ಪ್ರಿಯವಾದ ಹೂವಾಗಿದೆ. ಈ ದಾತುರ ಹೂವಿನ ಬಗ್ಗೆ ರುದ್ರ ಸಂಹಿತೆಯಲ್ಲಿ ವಿವರಿಸಲಾಗಿದೆ. ಈ ಹೂವು ಕೇವಲ ಶಿವನಿಗೆ ಪ್ರಿಯವಾದದ್ದು ಮಾತ್ರವಲ್ಲ, ಇದರಲ್ಲಿ ಹಲವಾರು ಆಯುರ್ವೇದ ಶಕ್ತಿ ಕೂಡ ಇದೆ. ಅನೇಕ ಕಾಯಿಲೆಗಳನ್ನು ಗುಣಪಡಿಸುವ ಸಾಮರ್ಥ್ಯ ಈ ಹೂವಿನಲ್ಲಿದೆ. ಶಿವನ ಬೆವರಿನಿಂದ ದಾತುರ ಸಸ್ಯ ಹುಟ್ಟಿತು ಎನ್ನುವಂತಹ ಪ್ರತೀತಿ ಕೂಡ ಪುರಾಣದಲ್ಲಿದೆ. ಪ್ರಕೃತಿಯಲ್ಲಿ ಕಂಡುಬರುವ ಅನೇಕ ಮರಗಳು, ಎಲೆಗಳು, ಹೂಗಳು ನಮ್ಮ ಆರೋಗ್ಯ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತೆ. ಪ್ರಾಚೀನ ಕಾಲದಿಂದಲೂ ಕೂಡ ರೋಗಗಳಿಗೆ ಚಿಕಿತ್ಸೆಯಾಗಿ ಆಯುರ್ವೇದವನ್ನು ಅವಲಂಬಿಸಿದ್ದೇವೆ. ದತ್ತೂರು ಗಿಡ ಕೂಡ ಆಯುರ್ವೇದದಲ್ಲಿ ಬಳಸಲಾಗುವ ಅತ್ಯಂತ ಶಕ್ತಿಯುತ ಸಸ್ಯಗಳಲ್ಲಿ ಒಂದಾಗಿದೆ. ದತ್ತೂರಿ ಗಿಡ ಆಯುರ್ವೇದದಲ್ಲಿ ಔಷಧಿಯಾಗಿ ಹಾಗೆ ಹಿಂದೂ ಧರ್ಮದಲ್ಲಿ ಧಾರ್ಮಿಕವಾಗಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ದತ್ತೂರಿ ಎಲೆಗಳ ಹೊಗೆಯನ್ನು ತೆಗೆದುಕೊಳ್ಳೋದ್ರಿಂದ ಅಸ್ತಮಾ ರೋಗಿಗಳಿಗೆ ಉಸಿರಾಟದ ತೊಂದರೆ ಉಂಟಾಗೋದಿಲ್ಲ. ಶೀತ ಮತ್ತು ಕೆಮ್ಮಿಗೆ ದತ್ತೂರಿ ಎಲೆಗಳಿಂದ ತಯಾರಿಸಿದ ಕಷಾಯವನ್ನ ಕುಡಿಯಬಹುದು. ಇದರಿಂದ ತಕ್ಷಣವೇ ಪರಿಹಾರ ಸಿಗುತ್ತೆ. ದತ್ತೂರಿ ಎಲೆಗಳನ್ನು ಬಿಸಿ ಮಾಡಿ ನೋವಿರುವ ಜಾಗಕ್ಕೆ ಹಚ್ಚುವುದರಿಂದ ಕೀಲು ನೋವು, ಊತ ಕಡಿಮೆ ಆಗುತ್ತೆ. ನೋವು ಹೆಚ್ಚಾಗಿರುವ ದತ್ತೂರಿ ಎಲೆಯನ್ನ ಬಿಸಿ ಮಾಡಿ ಕಟ್ಟಬಹುದು. ಕೀಲು ನೋವು ಹಾಗೆ ಊತವನ್ನ ಇದು ಕಡಿಮೆ ಮಾಡುತ್ತೆ. ಈ ಎಲೆಗಳ ಪೇಸ್ಟನ್ನು ಹುಣ್ಣು ಹಾಗೆ ಮೊಡವೆ ಮತ್ತು ಚರ್ಮದ ಸೋಂಕುಗಳಿಗೆ ಹಚ್ಚಿದ್ರೆ ಅದು ಗುಣವಾಗುತ್ತೆ. ದತ್ತೂರಿ ಎಲೆಯ ಕಷಾಯವನ್ನ ಕುಡಿಯೋದ್ರಿಂದ ಕ್ಯಾನ್ಸರ್ ಕೋಶಗಳು ಬೆಳೆಯುವುದಿಲ್ಲ, ಬಿಪಿ ಶುಗರ್ ಕೂಡ ಬರುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.